ಅದು ನಿಜವಾದ ವಿದ್ಯೆ. ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಹುದು. ನೋಡಿದರೆ ಸಂತೋಷ ಅನ್ನಿಸ್ಬೇಕು. ನಾವೆಲ್ಲ ಭಾರಿ ಕಲ್ತೀವಿ, ಸಾಕಷ್ಟೆಲ್ಲ ಅರಿತುಕೊಂಡಿವಿ, ನಮಗ ಗೊತ್ತಿರಲಾರ್ದು ಯಾವುದೂ ಇಲ್ಲ. ಆದರೆ ಏನು ಮಾಡೋದು? ಬರೇ ಮನಸ್ಸಿನ್ಯಾಗ ಚಿಂತೆ, ಕೆಟ್ಟ ಆಲೋಚನೆಗಳು, ಮುಖದ ಮೇಲೆ ಅಸಮಾಧಾನತೆ ಇದು ಇತ್ತು ಅಂತಂದ್ರೆ ಹೇಗೆ ಆ ಮನುಷ್ಯ ಕಲ್ತಾನಂತ ಹೇಳೋದು? ಕಲಿಯುವುದು ಎದಕ್ಕೆ? ಸಂತೋಷವಾಗಿ ಇರಲಿಕ್ಕೆ. ಮತ್ತು ಕಲಿತು ಮತ್ತೆ ನಾವು ಖಿನ್ನರಾಗೋದಾದ್ರೆ, ಕಲಿತಷ್ಟು ನಮ್ಮ ಚಿಂತೆಗಳು ಹೆಚ್ಚಾಗ್ತಿದ್ವು ಅಂದ್ರೆ, ಈ ಕಲ್ತವ್ರಕ್ಕಿಂತ ದನ ಕಾಯವ್ರು ಭಾಳ ಚಲೋ, ಅವ್ರು ಭಾಳ ಆರಾಮಿರ್ತಾರೆ. ನಾವು ಎದಕ್ಕೆ ಕಲಿಬೇಕು ಅಂದ್ರೆ ಅವ್ರಕ್ಕಿಂತನೂ ಹೆಚ್ಚು ನಾವು ಸಮಾಧಾನವಾಗಿರಬೇಕು. ಯಾರು ಕಲ್ತಿಲ್ಲ, ಇವರು ಸಾಲಿ ಕಲ್ತಿಲ್ಲ ಅಂತ ನಾವು ಯಾರಿಗೆ ಅಂತೀವಿ, ಇವ್ರಿಗೇನೂ ಜ್ಞಾನ ಇಲ್ಲ ಅಂತ ನಾ ಯಾರಿಗೆ ಅಂತೀವಿ, ಅವ್ರಕ್ಕಿಂತನೂ ಕಲಿತ ಮನುಷ್ಯ ಆನಂದದಿಂದ ಇರಬೇಕು. ಆದರೆ ಈಗ ತದ್ ವಿರುದ್ಧ ಆಗ್ಯದ. ಯಾರು ಕಲ್ತಾರ ಅವ್ರಿಗೆ ಸಮಸ್ಯೆಗಳು ಹೆಚ್ಚು, ಯಾರು ಕಲ್ತಾರ ಅವ್ರಿಗೆ ಚಿಂತೆಗಳು ಹೆಚ್ಚು, ಯಾರು ಭಾರಿ ಗಳಿಸ್ಯಾರ ಅವ್ರಿಗೆ ಅಸಮಾಧಾನ ಹೆಚ್ಚು. ಮತ್ತಿದು ಕಲ್ತದ್ದು ಎದಕ್ಕೆ ಬಂತು? ಅದಕ್ಕೆ ಇದು ವಿದ್ಯೆ ಅಲ್ಲ, ನಾವು ಬರೇ ಇದು ಹೊರಗಿನ ವಸ್ತುವನ್ನು ತಿಳ್ಕೊಳ್ಳಿಕ್ಕೆ ಕಲ್ತೀವಿ. ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಹುದು. ಅದು ನಮಗೆ ಸಂತೋಷ ಕೊಡಬೇಕು, ಅದು ಒಂದು ಮಾತ್ರ ವಿದ್ಯೆ. ಹಾಗಿದು ಅಧ್ಯಾತ್ಮ ವಿದ್ಯೆ ಅದಲ್ಲ, ಇದು ಒಂದು ನಿಜವಾದಂಥ ವಿದ್ಯೆ. ಧನ ಸಿಗ್ತಾ ಇಲ್ಲ. ಈಗಿದು ಅಧ್ಯಾತ್ಮ ವಿದ್ಯೆ, ಇದು ನಿಜವಾದ ವಿದ್ಯೆ, ಇದು ನಮ್ಮನ್ನ ಪ್ರಸನ್ನರನ್ನಾಗಿ ಮಾಡ್ತದೆ. ಇದನ್ನು ನಾವೆಲ್ಲ ಪಡೆದುಕೊಳ್ಬೇಕು. ಹಿಂದಕ್ಕೆ ಋಷಿಗಳು ಹೇಳಿದರು, ಅವರು ಆಗಿನ ಗುರುಕುಲಗಳಿದ್ದುವಲ್ಲ, ಅವುಗಳಿಗೆ ನಾವು ಆಶ್ರಮ ಅಂತ ಕರಿತೀವಿ. ಅಲ್ಲಿ ಹತ್ತು ಹನ್ನೆರಡು ವರ್ಷಗಳವರೆಗೆ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಿದ್ರು. ಆ ಬಳಿಕ ಅವರು ಅಲ್ಲಿಂದ ಮನೆಗೆ ಹೋಗ್ತಿದ್ರು. ಹೋಗುವಾಗ ಅವರಿಗೆ ಋಷಿಗಳು ಹೇಳಿ ಕಳಿಸ್ತಿದ್ದರು, ನೀವೀಗ ಹತ್ತು ಹನ್ನೆರಡು ವರ್ಷ ಕಲ್ತ್ರಿ, ಇದರೊಳಗೆ ನಿಮಗೆ ಏನು ನೆನಪುಳಿತದೋ ಬಿಡ್ತದೋ ಗೊತ್ತಿಲ್ಲ, ಆದ್ರೆ ಒಂದು ನೆನಪಿಟ್ಟುಕೊಳ್ಬೇಕು. ಏನು ಅಂದ್ರೆ ಸ್ವಾಧ್ಯಾಯ ಪ್ರವಚನ ಮಾ ಪ್ರಮದಿತವ್ಯಂ, ಸ್ವಾಧ್ಯಾಯ ಪ್ರವಚನಾಭ್ಯಾಂ ಮಾ ಪ್ರಮದಿತವ್ಯಂ. ಸ್ವಾಧ್ಯಾಯ ಮತ್ತು ಪ್ರವಚನವನ್ನು ಎಂದೂ ತಪ್ಪಿಸಬಾರದು. ಮಾ ಪ್ರಮದಿತವ್ಯಂ. ಸ್ವಾಧ್ಯಾಯ ಅಂದರೆ ನಾವು ಸ್ವಂತ ಚಿಂತನೆಯನ್ನು ಮಾಡುವುದು. ಸ್ವ ಅಧ್ಯಾಯ, ಸ್ವಲ್ಪ ನಾವು ಸ್ವಂತ ಅಧ್ಯಯನ ಮಾಡುವುದು.